ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂನಿಯನ್ ಆ, ಮಂತ್ರಿಗಳಾದ ಶ್ರೀ Somanna ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಪ್ಪ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ, ಈ ಸಾಮಾಜಿಕ ಮತ್ತು ಆರ್ಥಿಕ ಸರ್ವೆ ಏನು ನಡೀತಾ ಇದೆ, ಇದು ಮೇಲ್ವರ್ಗದವರಿಗೆ ತುಳಿ ತುಳಿಯೋದಕ್ಕೆ ಆ, ಇದು ಮಾಡ್ತವ್ರೆ ಅಂತ ಮಹಾನುಭಾವ Somanna ಅವರು ಹೇಳಿದರು. ಅಲ್ಲ ರೀ Somanna, ಮೇಲ್ವರ್ಗ ಕೆಳವರ್ಗ ಅಂತ ಇದೇನ್ರಿ? ನೀವೇ ನಿಮ್ಮ ಬಿ ಜೆ ಪಿಗರು ನಿಮ್ಮ ಬ- ಬ- ಆ, ಬ- ಪ್ರಧಾನಿಗಳಾದ ಮೋದಿಯವರು ಬಾಯ್ ಬೊಂಬಡ ಬಾರಿಸ್ಕೊಂತಾರಲ್ರಿ, ಹಿಂದೂ ನಾವೆಲ್ಲ ಒಂದು ಅಂತ, ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತ. ಹಿಂದೂ ನಾವೆಲ್ಲ ಒಂದು ಅಂದಮೇಲೆ ಮೇಲ್ವರ್ಗ ಕೆಳವರ್ಗ ಎಲ್ರಿ ಬಂತು? ನಿನ್ನ ರಕ್ತದಲ್ಲಿ ನಿನ್ನ ಇದರಲ್ಲೂ ಹೋಗೋದು ಬ- ಬರೋದು ಇರೋದು ರಕ್ತ, ನಮ್ಮದ್ರಲ್ಲೂ ಇರೋದು ರಕ್ತ. ಈ ಮೇಲು ಕೀಳು ಎಲ್ಲಿ ಬಂತ್ರಿ? ಹಬ್ಬಬ್ಬ ಅಂದರೆ ಸ್ವಲ್ಪ ಕಮ್ಯುನಿಟೀಸು ಮುಂದುಳಿದಿದ್ದಾರೆ. ಅಂದರೆ ಏನಂದರೆ ಒಂದು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮುಂದುಳಿದಿದ್ದಾರೆ ಹೊರತು ಆ, ನಿಮಗೂ ಅವ್ರಿಗೂ ಇನ್ನೇನ್ರಿ, ಹಿಂದುಳಿದವ್ರಿಗೂ ನಿಮಗೂ ಏನ್ರಿ ಕೆಳಜಾತಿ ಮೇಳಜಾತಿ? ಅಬ್ಬಾ ಇದೇನಪ್ಪ ನೀನು ಬಸವಣ್ಣ, ಇದೇನಪ್ಪ ಹೇಳ್ಕೊಟ್ಟಿದ್ದು ನಿಮಗೆ ಬಸವ Somanna ಅವರೇ? ನೀವು ಬಸವಣ್ಣನ ಅನ್ಯಾಯಿ. ಬಸವಣ್ಣ ಬಸವ ಜಯಂತಿ ದಿವಸ ಜ ಸ್ಟೈಲಾಗಿ ಹೋಗ್ಬಿಟ್ಟು ಹೂನಾರ ಹಾಕ್ತೀರಾ. ಅದಕ್ಕೆ ಕಣ್ರಿ, ಬಸವ ತತ್ವವನ್ನು ಫಾಲೋ ಮಾಡಿ, ಎಲ್ಲರಿಗೂ ಸಮಪಾಲು, ಎಲ್ಲರಿಗೂ ಸಮಬಾಳು ಅಂತೇಳಿ. ಆ, ಈ ಮೇಲ್ಜಾತಿ ಕೀಳ್ಜಾತಿ ಏನ್ರಿ ಏನ್ರಿ? ನೀವು ಊಟನೇ ತಿನ್ನೋದು Somanna, ನಾವು ಊಟನೇ ತಿನ್ನೋದು, ನೀವು ನೀರೇ ಕುಡಿಯೋದು, ಆ ಕೆಳವರ್ಗದವರು ಆ ನೀರೇ ಕುಡಿಯೋದು. ಈ ಎಲ್ಲಿಂದ ಬಂತ್ರಿ? ನಿಮಗೇನನ್ನ ಬ- ಬ- ಜ್ವರ ಬಂದ್ರೆ ನೀವು ಅದೇ ಪ್ಯಾರಾಸಿಟಮಾಲ್ ತಗೊಂತೀರಾ, ಅವ್ರಿಗೆ ಏನನ್ನ ಜ್ವರ ಬಂದ್ರೂ ಅದೇ ಪ್ಯಾರಾಸಿಟಮಾಲ್. ಈ ತಲೆಯಿಂದ ಈ ಲದ್ದಿನ ತೆಗೆದು ಬಿಸಾಕ್ರಿ Somanna ಅವರೇ. ನಾನು ಮೇಲು ನೀನು ಕೀಳು, ಕುಲ ಕುಲವೆಂದರೆ ಆ, ಜ ಒಡೆದಾಡದಿರಿ, ಕುಲನ ಆ, ಮೂಲ ಏನನ್ನ ಗೊತ್ತೇನಯ್ಯ ಅಂತ ಹೇಳಿಲ್ವಾ ಆ, ಕನಕದಾಸರು? ಯಾಕ್ರಿ ಇನ್ನ ಜಾತಿ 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 ಅಂತ ಸಾಯ್ತೀರ? ಈ ಜಾತಿನ ಬಿಟ್ಬಿಟ್ಟು ಕುವೆಂಪು ಹೇಳ್ದಂಗೆ ನಾವೆಲ್ಲ ಮಾನವ ಜಾತಿ ರೀ. Somanna ಅವರೇ, ನಿಮ್ಗೊಂದೇ ಪ್ರಶ್ನೆ ಕೇಳ್ತೀನಿ ರೀ, ಗೋರಿಯಲ್ಲಿ ಯಾರು ಶ್ರೇಷ್ಠರು ರೀ? ನಾಳೆ ಬೆಳಿಗ್ಗೆ ನಮ್ಮ ದೇಹಗಳು ಮೇಲ್ಜಾತಿ ದೇಹ, ಕೆಳಜಾತಿ ದೇಹ, ಆ ಆ ಇದ್ರ ಮೇಲೆ ಏನು ಆ ಭೂಮಿ ತಾಯಿ ಒಳಗೆ ಹೋದಾಗ ಯಾರ್ರೀ ಶ್ರೇಷ್ಠರು? ಈ ಗೋರಿಯಲ್ಲಿ ಯಾರ್ರೀ ಶ್ರೇಷ್ಠರು? ಯಾಕ್ರೀ ನಿಮ್ಮ ಬುದ್ಧಿಯಲ್ಲಿ ಲದ್ದಿ ತುಂಬಿಕೊಂಡಿದೆ? ಯಾಕ್ರೀ ಈ ಕೀಳು ಮೇಲೆ ಕೀಳು ಇವೆಲ್ಲ ಯಾಕೆ? ನೀವೇನು ಮಾಡಬೇಕು as a as a responsible citizen? ಒಬ್ಬ ನಾಯಕನ ಹತ್ರ ಜನ ಯಾಕೆ ನೋಡ್ತಾರೆ ಹೇಳಿ? ನೀವು ಹೇಳ್ತೀರಾ ಇದರಲ್ಲಿ ಭಾಳ ಇದಿದೆ, ಕೆಳ ಕೆ- ಮೇಲ್ವರ್ಗದವ್ರಿಗೆ ಕೆಳವರ್ಗದವರು ತುಳಿಯೋ ತುಳಿಯೋತಾರೆ ಅಂದ್ರೆ, ಹಂಗಾದ್ರೆ ನೀವಿಷ್ಟು ಈ ಸರ್ವೆ ಮಾಡೋಕ್ಕಿಂತ ಮುಂಚೆ ನೀವೆಲ್ಲ ಕೆಳವರ್ಗದವ್ರಿಗೆ ಸಾವಿರಾರು ವರ್ಷಗಳಲ್ಲಿ ತುಳಿದಿದ್ರಲ್ವಾ? ಅದೇ ತುಳಿತ ಕಣ್ರಿ. ಯಾವ ದಲಿತ ನಿಮ್ಮ ದೇವಸ್ಥಾನನ ಕಟ್ಟಿದ್ದ ಒಳಗಡೆ, ಆ ದೇವಸ್ಥಾನದ ಗೋಪುರದ ಒಳಗೆ ನೀವು ಬಿಟ್ಟಿಲ್ಲ ಅಲ್ವಾ, ಅದು ತುಳಿತ. ಯಾವ ದಲಿತರು ಹಿಂದುಳಿದ ವರ್ಗದವರು ನಿಮ್ಮ ಬಾವಿಗಳನ್ನ ಕಟ್ಟಿದ್ರು ನೋಡಿ, ಆ ಬಾವಿಯಲ್ಲಿ ನೀರು ಸೇದೋಕೆ ಬಿಡ್ಲಿಲ್ಲ ನೋಡಿ, ಅದು ತುಳಿತ ಕಣ್ರಿ. ನಿಮ್ಗೆ ಎಲ್ರಿ ತುಳಿತ ಮಾಡಿದೀವಿ? ಇರೋ ಮೂರು ಪರ್ಸೆಂಟ್ಗೆ ಹತ್ತು ಪರ್ಸೆಂಟ್ ಇ ಡಬ್ಲ್ಯೂ ಎಸ್ ಕೊಟ್ರಿ. ನಾವೇನನ್ನ ಬೇಡ ಅಂದ್ವಾ Somanna ಅವರೇ? ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ನೀವು you are a union cabinet minister.
ನೆಕ್ಸ್ಟ್ ಇಯರು ಇದೇ ಇದೇ ಸೆನ್ಸಸ್ಸು ನಿಮ್ಮ ಮೋದಿಯವರು ಮಾಡ್ತಾರೆ. ಹಂಗಾದ್ರೆ ಮೋದಿಯವರು ಮಾಡಿದಾಗ ಮೇಲ್ಜಾತಿಯವ್ರನ್ನ ತುಳಿಯೋಕೆ ಮಾಡ್ತಾರಾ ಮೋದಿಯವರು? ಸೊ ಯಾವಾಗನ್ನ ಒಂದು ನಾವು ಮಾತಾಡುವಾಗ ಒಂದು ಬೆಲೆ ಇರ್ಬೇಕ್ರಿ. ನೀವು ಆ ಪೇಪರ್ ತಿಮ್ಮ, ಆ ಡೈಪರ್ ಸೂರ್ಯ, ಆ ಇನ್ನೊಬ್ಬ ಬಾಯಿ ಬಡ್ಕ ಯತ್ನಾಲ್ ಇದಾನಲ್ವ, ಆ ಥರ ನೀವ್ಯಾಕೆ ಆಗ್ತೀರಾ? ನಿಮ್ಗೊಂದು ಮರ್ಯಾದೆ ಇದೆ, ಆ ಮರ್ಯಾದೆನ ಉಳಿಸ್ಕೋ ಉಳಿಸ್ಕೋಬೇಕು ಸೋಮಣ್ಣಜಿ. ಸೋಮಣ್ಣವರೇ, ಈ ಕರ್ನಾಟಕದಲ್ಲಿ ನಾನು ಮೇಲ್ಜಾತಿ ಅಂತ ಹೇಳಲ್ಲ ನಿಮ್ಮ ಥರ, ನಾನು ಮುಂದುಳಿದ ಜಾತಿಗಳು ಅಂತ ಹೇಳ್ತೀನಿ. ಯಾಕಂದರೆ ನಿಮಗೆ ಜಲ್ದಿ ಎಜುಕೇಷನ್ ಸಿಕ್ಕಿದೆ, ಅದಕ್ಕೆ ನೀವು ಸ್ವಲ್ಪ ಮುಂದುಳಿದಿದ್ದೀರಾ. ನಮಗಿನ್ನ ಎಲೆಕ್ಷನ್ ಸ್ವಲ್ಪ ಇದು ಎಜುಕೇಷನ್ ಸ್ವಲ್ಪ ಲೇಟಾಗಿ ಸಿಕ್ಕಿದೆ, ಅದಕ್ಕೆ ಸ್ವಲ್ಪ ಹಿಂದೆ ಇದೀವಿ ಅಷ್ಟೇ. ಒಂದು ಕಾಲ ಬರುತ್ತೆ ಅಲ್ಲಿ ನಿಮ್ ನಿಮ್ ನಿಮ್ಮಷ್ಟು ಬರ್ತೀವಿ, ಇಲ್ಲಾಂದ್ರೆ ನಿಮ್ಕಿನ್ನ ಮುಂದೆ ಹೋಗೋ ಕಾಲ, ಈ ದಲಿತರು ನಿಮ್ಕಿನ್ನ ಮುಂದೆ ಹೋಗೋ ಕಾಲ ಏನು ದೂರ ಇಲ್ಲ. ನಾವು I A S ಅಲ್ಲಿ ನೋಡಿಲ್ವಾ, ಯಾರೋ ಒಂದು ಹುಡುಗಿ ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ನಂಬರ್ ಒನ್ ಬಂದ್ಲು. ಸೊ ಅರ್ಥ ಮಾಡ್ಕೊಳ್ಳಿ, ಶೈಕ್ಷಣಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಇವೆಲ್ಲ ಆರ್ಥಿಕ ಸರ್ವೆ ಯಾಕೆ ಮಾಡ್ತಾರೆ ಅಂದರೆ ಒಂದೊಂದು ಜಾತಿಗಳ ಕಂಡೀಷನ್ಸ್ ಏನಿದೆ ಅಂತ. ನೀವು ಹೇಳಿದ್ರಿ ನಿಮ್ಮನ್ನ ತುಳಿತೀವಿ ಅಂತ, ಮೇಲ್ಜಾತಿಯವರನ್ನ ಈ ಸರ್ವೆಯಿಂದ ಹೆಂಗ್ ತುಳಿತೀವಿ ಹೇಳಪ್ಪ, ಹೆಂಗ್ ತುಳಿತೀವಿ Somanna ಅವರೇ? ನಿಮ್ಮ ಆರ್ಥಿಕ ಸ್ಥಿತಿ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ಒಕ್ಕಲಿಗರ ಆರ್ಥಿಕ ಸ್ಥಿತಿ ಗೊತ್ತಾಗುತ್ತೆ, ಬ್ರಾಹ್ಮಣರ ಆರ್ಥಿಕ ಸ್ಥಿತಿ ಗೊತ್ತಾಗುತ್ತೆ, ಲಿಂಗಾಯತರ ಆರ್ಥಿಕ ಸ್ಥಿತಿ ಗೊತ್ತಾಗುತ್ತೆ, ಕುರುಬರ ಸಾಮಾಜಿಕ ಆರ್ಥಿಕ ಸ್ಥಿತಿ ಗೊತ್ತಾಗುತ್ತೆ. ಇದು ಗೊತ್ತಾದ್ಮೇಲೆ ಏನಾಗುತ್ತೆ ಅಂದರೆ I S O nine thousand ಹೇಳಿದಾಗ what cannot be measured cannot be improved upon. ನೀವೇನನ್ನ ಒಂದು ಇಂಪ್ರೂವ್ಮೆಂಟ್ ಮಾಡ್ಬೇಕು ಸೊಸೈಟಿಯಲ್ಲಿ ಅಂದರೆ ಅವರ ಸ್ಥಿತಿಗತಿ ಏನಿದು ಅಂತ ಗೊತ್ತಾಗಬೇಕು ಕಣಪ್ಪ Somanna. ಇದಕ್ಕೆ ನಿಂದು ಯಾಕಪ್ಪ ಅಷ್ಟೊಂದು ವಿರೋಧ? ಈಗ ನೀವೇ ತಾನೇ ಹೇಳಿದ್ದು, ಇಲ್ಲಾಂದ್ರೆ ನಾವು ನಾಗಮೋಹನ್ ದಾಸ್ ಕಮಿಟಿದು ನಾವು ಆಕ್ಸೆಪ್ಟ್ ಮಾಡ್ತಾ ಇದ್ವಿ, ಅದು ಸರಿಯಾಗಿ ವೈಜ್ಞಾನಿಕವಾಗಿ ನಡೆದಿಲ್ಲ ಅಂತ ಹೇಳಿದ್ರಿ. ಆಯ್ತು, ಈಗ ವೈಜ್ಞಾನಿಕವಾಗಿ ನಡೆಸ್ತಾ ಇದೀವಿ. ಏನು ಆರ್ ಆರ್ ನಂಬರ್ಗಳು ತಗೊಂತಾ ಇದ್ವಿ, ಆಮೇಲೆ ಎಲ್ಲರದು ವೋಟರ್ I D ಮತ್ತು ಆಧಾರ್ ಕಾರ್ಡ್ ಮಸ್ಟು. ಅದು ಆ ಥರ ಸರ್ವೆ ಮಾಡಿದ್ರು ವೈಜ್ಞಾನಿಕವಾಗಿ ಅಷ್ಟೊಂದು ಸರ್ವೆ ಮಾಡಿದ್ರು, ನಿಮ್ಗೆ ಯಾಕಪ್ಪ ಇಷ್ಟೊಂದು ಹೊಟ್ಟೆ ಉರಿ? ನೀವು ಹೊಟ್ಟೆ ಉರಿ ಪಡಿಬಾರ್ದು. ನಿಮ್ಗೆ ಬರೀ ಮೇ ಮೇಲ್ಜಾತಿಯವ್ರು ಮಾತ್ರ ಓಟ್ ಹಾಕಿದಾರ? ನೀವು ಎಂ ಪಿ ಆದ್ರಲ್ವ, ಬರೀ ಮೇಲ್ಜಾತಿಯವ್ರು ಮಾತ್ರ ಓಟ್ ಹಾಕಿದಾರ? ಈಗ ತುಮಕೂರಲ್ಲಿರುವ ಎಸ್ ಸಿಗಳು, ಎಸ್ ಟಿಗಳು, ಒ ಬಿ ಸಿಗಳು, ಮೈನಾರಿಟೀಸು ಇವ್ರ್ಯಾರು ನಿಮ್ಗೆ ಓಟ್ ಹಾಕೋದು ಬೇಡವಾ? ಈಗ ನೆಕ್ಸ್ಟ್ ಎಲೆಕ್ಷನ್ ನಿಂತ್ಕೊಂತೀರಾ? ಇವರೆಲ್ಲರಿಗೂ ನಾನೇ ಬರ್ತೀನಿ, ನಾನೇ ಹೇಳ್ತೀನಿ, ನೋಡಪ್ಪ ಈ Somanna ನಾಳೆ ಬೆಳೆ ಮೊನ್ನೆ ಹೇಳಿದ್ದ ಮೇಲ್ಜಾತಿಯವ್ರಿಗೆ ಅನ್ಯಾಯ ಆಗ್ತದೆ, ಕೀಳು ಜಾತಿಯವರು ಮೇಲ್ಜಾತಿಯವರು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾವ್ರೆ ಈ ಸರ್ವೆಯಿಂದ. ನೀವು ಯಾರು ಓಟ್ ಹಾಕ್ಬೇಡ್ರಿ ಕಣಪ್ಪ ಇಂಥದಕ್ಕಂದ್ರೆ, ಓಕೆನಾ? ಈಗ ನಾಳೆ ಬೆಳಿಗ್ಗೆ ನೀವು ನಿಮ್ಮ ತನ್ನ ನಿಮ್ಮ ಮಗನೋ ಯಾರನ್ನೋ ಒಬ್ಬರು ಗೋವಿಂದರಾಜ್ ನಗರೋ ಇಲ್ಲಾಂದ್ರೆ ಅದ್ರ ಪಕ್ಕದ ಇನ್ನೊಂದು ಇದೆ ಅಲ್ವಾ, ಅದರಲ್ಲೋ ನಿಂತ್ಕೊಂತೀರ. ಅಲ್ಲಿ ನಿಮ್ಮದು ನಿಮ್ಮ ಮೇಲ್ಜಾತಿ ಬಿಟ್ಬಿಟ್ಟು ಬೇರೆಯವರು ಓಟ್ ಬೇಡವಾ? ನೀವು ಪ್ರತಿನಿಧಿಸುವ ಬಿ ಜೆ ಪಿಗೆ ಬರೀ ಮೇಲ್ಜಾತಿ ಓಟೆ ಸಾಕ? ನೀವು ಈ ಥರ ಮಾಡೋದ್ರಿಂದ ನೀವು ಏನು ಅನ್ಯಾಯ ಮಾಡ್ತಾ ಇದ್ರಿ ಗೊತ್ತಾ ನಿಮಗೆ? ನೀವು ದೊಡ್ಡ ಮಟ್ಟದ ನಿಮಗೆ ಬೆಂಬಲ ಮಾಡುವ ಎಸ್ ಸಿಗಳಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ, ನಿಮಗೆ ಬೆಂಬಲ ಮಾಡುವ ಎಸ್ ಟಿಗಳಿಗೆ ಬೆಂಬಲ ಅನ್ಯಾಯ ಮಾಡ್ತಾ ಇದ್ದೀರಾ, ನಿಮ್ಮದೇ ಪಕ್ಷಕ್ಕೆ ಬೆಂಬಲ ಮಾಡುವ ಎಲ್ಲ ಒ ಬಿ ಸಿ ಯಾರು ಶೋಷಿತ ವರ್ಗದವರಿದ್ದಾರೆ ಅವ್ರಿಗೆಲ್ಲ ಅನ್ಯಾಯ ಮಾಡ್ತಾ ಇದ್ದೀರಾ. ನೀವು ಈ ಥರನೇ ಮಾಡ್ತಾ ಇದ್ರೆ ಈ ಶೋಷಿತ ವರ್ಗ ಯಾವುದು ಬಿಳಿ ಆಣೆ ಸುಮ್ಮನೆ ಮಲಗಿದೆ ಅಲ್ವಾ, ಅದು ಎದ್ದೊಳುತ್ತೆ. ನಾಳೆ ಬೆಳಿಗ್ಗೆ ನೀವು ಓಟ್ ಕೇಳೋಕೆ ಹೋಗ್ತೀರಲ್ಲ Somanna ಅವರೇ, ನಿಮ್ಮದು ಲೋಟಸ್ ಹಾಕ್ಕೊಂಡು ಹಾಕಿ ಮೋದಿ ಕಾ ನಾಂಪೆ ಓಟ್ದು ಅಂತ ಅವಾಗ ಹೇಳ್ತಾರೆ, ನಿಂದೆಲ್ಲ ಪ್ಲೇ ಮಾಡ್ತಾರೆ, ನೋಡಪ್ಪ Somanna ಅವತ್ತು ನೀನು ಹಿಂಗಂದೆ, ನಮ್ಮನ್ನು ತುಳಿಯಾಗ ಇದೆಲ್ಲ ಆಗ್ತಾ ಇದೆ ಅಂತ, ಇವತ್ತು ನಿನ್ನಿಂದ ಆವತ್ತು ಈ ಥರ ಹೇಳೋದಕ್ಕೆ ನಿನ್ಗೆ ಓಟ್ ಹಾಕ್ಬೇಕು ಅಂತ ಕೇಳಿದ್ರೆ ನೀವೇನು ಉತ್ತರ ಕೊಡ್ತೀರಾ Somanna ಅವರೇ? ಅದಕ್ಕೆ ನಾನು ಹೇಳ್ತೀನಿ Somanna ಅವರೇ, ಯಾವಾಗಲೂ ನಾವು ಯಾವುದನ್ನು ನಾಲಿಗೆ ಒಂದು ಸತಿ ಮಾತು ಹೊರಗೆ ಬಂದಮೇಲೆ ವಾಪಸ್ ತೊಗೊಳಕ್ಕಾಗಲ್ಲ. ಆ ನಾಲಿಗೆಯಿಂದ ಹೊರಗೆ ಬರೋಕ್ಕಿಂತ ಮುಂಚೆ ಆ ನಾಲಿಗೆಗೂ ಮೆದುಳಿಗೂ ಕನೆಕ್ಷನ್ ಇಟ್ಕೊಂಡು ನಾನು ಈ ಮಾತು ಹೇಳಿದ್ರೆ ಸರಿನಾ ಇಲ್ವಾ ಅಂತ ಒಂದು ಉತ್ತಮ ನಾಯಕ ಗಮನದಲ್ಲಿಟ್ಕೊಂಡು ಮಾತಾಡಬೇಕೇ ಹೊರತು ಬ ನಾಲಿಗೆ ನಾನು ಹರಿಬಿಟ್ರೆ ನೀವು ಈ ಥರದ್ರಲ್ಲಿ ಸಿಗಾಕೊಂತೀರ. ಇನ್ನು ಮುಂದೆ ನಿಮಗೆ ಈ ಯಾವತ್ತು ನೀವು ಚುನಾವಣೆಗೆ ನಿಂತಿರೋ ಈ ರಾಜ್ಯದ S C S T O B C ನಿಮಗೆ ತಕ್ಕ ಪಾಠ ಕಲಿಸ್ತಾರೆ ಅಂತ ನಾನು ಈ ವಿಡಿಯೋನ ಮುಗಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಆಮೇಲೆ ನನ್ನ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.